ಲೋಕಸಭೆಯಲ್ಲಿ ಬಡವ ಅಂತ ಕರೀತಾರೆ, ಇದರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು. ಬಿಜೆಪಿಗರು ಎಲ್ಲೆಂದರಲ್ಲಿ ಏನ್ ಬೇಕು ಅದನ್ನ ಮಾತನಾಡುವುದರಲ್ಲಿ ಎತ್ತಿದ ಕೈ ಅಂತ ಸಚಿವ ಸಂತೋಷ್ ಲಾಡ್ ಬಿಜೆಪಿ ವಿರುದ್ಧ ಹರಿಹಾಯ್ದರು. ನವಲಗುಂದ ಪಟ್ಟಣಕ್ಕೆ ಸ್ಥಳ ಪರಿಶೀಲನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅವರು ಮಾಧ್ಯಮದ ಜೊತೆಗೆ ಮಾತನಾಡಿದರು. ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದು ಅಂಬೇಡ್ಕರ್ ಅವರು. ಜನರು ಎಲ್ಲವನ್ನ ನೋಡ್ತಿದ್ದಾರೆ. ಕಾಲ ಬದಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಜನರೇ ಬಿಜೆಪಿ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತ ಹೇಳಿದರು. ಅಭಿವೃದ್ಧಿ ಬಗ್ಗೆ ಮಾತನಾಡಿ ಅಂದರೆ ಉಡಾಫೆ ಮಾತನಾಡುವ ಬಿಜೆಪಿಗರು ಕಾಟಾಚಾರಕ್ಕೆ 300 ಸ್ಥಾನವನ್ನು ಪಡಿತೇವೆ ಅಂತ ಹೇಳ್ತಿದ್ದಾರೆ. ಇನ್ನು ಈ ಬಾರಿ ರಾಜ್ಯದಲ್ಲಿ 18ರಿಂದ 20 ಸ್ಥಾನ ನಾವು ಗೆಲುವು ಸಾಧಿಸ್ತೇವೆ ಅಂತ ಹೇಳಿದರು. ವರದಿ ಮಾರುತಿ ಲಮಾಣಿ, MAHAYUDHA NEWS, ನವಲಗುಂದ.
ಹೋಗ್ತಾ ಇದೆ.
ಸರಿ,
ಸರ್, ಈಗ ರಾಜಕಾರಣದಲ್ಲಿ ಆರೋಪ ಪ್ರತ್ಯಾರೋಪ, ಅನಂತ್ ಕುಮಾರ್ ಹೆಗಡೆ ಅವರ ಮೊನ್ನೆ ಕೋರ್ಟ್ ಇದನ್ನು ಮಾಡಿದೆ, ಚಾಟಿ ನೋಟಿಸ್ ಕೊಟ್ಟಿದೆ.
ನೋಟಿಸ್ ಕೊಟ್ಟಿದೆ ಸರ್. ಒಂದು ರೀತಿ ಆ ರೀತಿಯಾಗಿ ಮಾತಾಡಬಾರ್ದು ಅಂತೇಳಿ ಒಬ್ರಿಗೊಬ್ಬರು.
ಅಂದರೆ ಈ ರೀತಿ ಯಾವ ಏಕವಚನ ಪದ ಬಳಸಬಾರ್ದು ನಾವು.
ಅದೇ ರೀ, ಮೊನ್ನೆನೂ ಪಾರ್ಲಿಮೆಂಟ್ನ ಕೂಡ ಮಾತನಾಡಿ ನಾನು ಅಸೆಂಬ್ಲಿಗೆ ಹೇಳ್ತೀನಲ್ಲ, ಪಾರ್ಲಿಮೆಂಟ್ನಲ್ಲಿ ಕೂಡ ಬಡವ ಅಂತ ಕರೀತಾರೆ. ಇದ್ರ ಬಗ್ಗೆನೂ ಸ್ವಲ್ಪ ಕಾಳಜಿ ವಹಿಸ್ಬೇಕು. ಯಾಕಂದ್ರೆ ಏನಾಗಿದೆ ಅಂತಂದ್ರೆ ಇವತ್ತು ಎಲ್ಲಿ ಬೇಕಾದಲ್ಲಿ ಬಿಜೆಪಿಯವ್ರು ಏನು ಬೇಕಾದಂತ ಮಾತನಾಡ್ತಾರೆ. ಯಾಕಂದ್ರೆ ಈ ಸ್ವಾತಂತ್ರ್ಯ ಕೊಟ್ಟಿದ್ದೆ ಅಂಬೇಡ್ಕರ್ ಸಾಹೇಬರು. ವಾಕ್ ಸ್ವಾತಂತ್ರ್ಯ ಏನಿದೆ, ಫ್ರೀಡಮ್ ಆಫ್ ಸ್ಪೀಚ್ ಇದೆಲ್ಲ ಮಿಸ್ಯೂಸ್ ಮಾಡ್ಕೊಳಕ್ಕೆ ಇವ್ರು ನಂಬರ್ 1. ಇವರು ಎಲ್ಲಿ ಬೇಕಾದಲ್ಲಿ ಏನು ಬೇಕಾದ್ ಮಾತನಾಡ್ತಾರೆ, ಜನರು ಅರ್ಥ ಮಾಡ್ಕೊಳ್ತಾರೆ. ಎಲ್ಲದಕ್ಕೂ ಒಂದು ಕಾಲ ಮಿತಿ ಇರುತ್ತೆ. ಏನೋ ಗಾಳಿಯಾಗಿ ಗೆಲ್ತಾರೆ ಮತ್ತು ಗಾಳಿ ಐತೆ, ಸೊ ಗಾಳಿ ಮೇಲೆ ನಡೀತಾ ಇದೆ ಜೀವನ. ಪ್ರೋಗ್ರೆಸಿವ್ ಪ್ರೋಗ್ರಾಮ್ಸ್ ಬಗ್ಗೆ ಮಾತನಾಡ್ರಂದ್ರೆ ಇಂಥವು ಉಡಾಫೆ ಮಾತನ್ನ ಮಾತನಾಡ್ತಾರೆ.
400 ಟಾರ್ಗೆಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ಈಗ ಬಿಜೆಪಿ ಅವರು ಕೂಡ 400 ಟಾರ್ಗೆಟ್ ಅಂತ ಹೇಳ್ತಾರೆ.
ಏನು ಫೋನ್ ಟಾರ್ಗೆಟ್?
MP election sir, Lok Sabha
Lok Sabha.
ಯಾರು 4 7 4 ಅವ್ರು ಫೋನ್ ಹೇಳ್ತಿದಾರೆ, ಅದು ಗುರ್ತಿಲ್ಲ ರೀ.
400. ಹಾಂ,
ಯಾಕಂದ್ರೆ ಎಲ್ಲ ಒದ್ದಾಡಿ 370 ಗೆದ್ದಿಲ್ಲ ಅವರು. ಈಗ ಮತ್ತೀಗ ಆಲ್ರೆಡಿ ಇರ್ತಕ್ಕಂಥ ಎಲ್ಲ ಸ್ಟೇಟ್ಗಳು ಫುಲ್ ಗೆದ್ದರೂ 300 ಗೆಲ್ಲಲ್ಲ ಅವರು, ಆ ಪರಿಸ್ಥಿತಿಯಲ್ಲಿದ್ದಾರೆ. ಬಟ್ ಹೇಳ್ಬೇಕಲ್ಲ ಈಗ ಮತ್ತೆ ಕಾಟಾಚಾರಕ್ಕೆ ಏನು ಹೇಳ್ಬೇಕು ಮೀಡಿಯಾ. ಈಗೇನಾಗಿದೆ, ಅವ್ರು ಹೇಳಿದ ನಂಬರೇ ಮೀಡಿಯಾ ತೋರಿಸ್ಬಿಡ್ತು, ಆಲ್ ಓವರ್ ಇಂಡಿಯಾ ಅವ್ರದ್ದೇ ನಂಬರ್ ತೋರಿಸುತ್ತೆ. ಈಗ ಹಂಗಾಗಿ ನಡೀತದೆ ಪಿಕ್ಚರು.
ನೀವು ಒಂದು ಹೇಳಿ ಸರ್, ನೀವು ತೋರಿಸಿ.
ನಾವು ಹಂಗೆ ಹೇಳೋದು, ನೀವು ತೋರಿಸಿದ್ರೆ ಸಾಕು, ನೀವು ಕರೆಕ್ಟ್ ತೋರಿಸ್ಬಿಟ್ರೆ ಸಾಕು, ನಿಮ್ಮ ಮನ್ಸಿಗೆ ಅಲ್ಲಿ ನಿಮ್ಮ ಮನಸ್ಸಿಗೆಗಳು ಹೇಳ್ಬಿಟ್ರೆ ಸಾಕು, ನಾವು ಹೆಂಗೆ ಹೇಳೋಣ ಹೇಳ್ರಿ.
ನಿಮ್ದು ಎಷ್ಟು ಆಗ್ಬೋದು ಸರ್ ಈ ಸಲ? ಈಗ ನೀವು ಎಷ್ಟು ಆಗ್ಬೋದು ಸರ್ ರಾಜ್ಯದಲ್ಲಿ ನೀವು?
ಅಲ್ಲ, ನಮ್ದಿಗಂತೂ ಕನಿಷ್ಠ 16ರಿಂದ 18 ಸೀಟ್ ಗೆಲ್ತೀವಿ ಅಂತ ನಮಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. 20 ಸೀಟ್ ಗೆದ್ದರೆ ಆಶ್ಚರ್ಯ ಇಲ್ಲ.
ಸರ್, ಅದೇ ಫಸ್ಟ್ ಲಿಸ್ಟಲ್ಲಿ ಒಂದು ಧಾರವಾಡದ್ದು ಬರುತ್ತೆ ಹೆಂಗೆ ಸರ್ ಈಗ?
ಹೈಕಮಾಂಡಿಗೆ ತೀರ್ಮಾನ. ಬಹುತೇಕ ಎಲ್ಲ ಫಸ್ಟ್ ಲಿಸ್ಟಲ್ಲೇ ಕ್ಲಿಯರ್ ಆಗ್ತವೆ. ಎಲ್ಲ ನಾವು ಸ್ವಲ್ಪ ತೊಂದರೆ ಇದ್ದಲ್ಲಿ ಅಲ್ಲಿ ಸ್ವಲ್ಪ ಬಿಡ್ಬೋದು, ಬಟ್ ಬಹುತೇಕ ಫಸ್ಟ್ ಲಿಸ್ಟ್ನಲ್ಲಿ ಎಲ್ಲ ಕ್ಲಿಯರ್ ಆಗ್ತವೆ.
ಸರ್, ಈಗ ಸಚಿವರಿಗೆ ಏನಾದರೂ ಕೊಡಬೇಕು ಅನ್ನೋ ವಿಚಾರದಲ್ಲಿದ್ದಾರೆ ಅಂತ ಸರ್ ಟಿಕೆಟ್?
ಹೈಕಮಾಂಡಿಗೆ ಬಿಟ್ಟಿರೋದು, ಯಾರಿಗೆ ಕೊಡಬೇಕು ಯಾರಿಗಿಲ್ಲ ಅವ್ರ ಜೊತೆನೇ ಚರ್ಚೆ ಮಾಡ್ತಾರೆ.